ಇವತ್ತು ಏನು ನಮ್ಮ ವಿದ್ಯುತ್ ಶಕ್ತಿ ಬಗ್ಗೆ ಏನ್ ಮಾತಾಡಿದ್ದಾರೆ, ಇವತ್ತು ವಿದ್ಯುತ್ ಶಕ್ತಿ ನಮ್ಗೆ ಸರಿಯಾಗಿ ದೊರಕ್ತಾ ಇಲ್ಲ. ಹನ್ನೆರಡು ಗಂಟೆ ಮೇಲೆ ತ್ರೀ ಫೇಸ್ ಕೊಡ್ತಾರೆ. ನಮಗೂ ಸಹ ಅವ್ರಿಗೆ ರೈತರಿಗೆ ಅವ್ರಿಗೂ ಒಂದು ಕುಟುಂಬ ಅಂತ ಇರ್ತದೆ. ಹನ್ನೆರಡು ಗಂಟೆಯಿಂದ ತ್ರೀ ಫೇಸ್ ಕೊಟ್ಟಾಗ ಅವ್ನು ಓಡೋಗ್ಬೇಕು ತೋಟಕ್ಕೆ ಎದ್ದು ಅಡಿಕೆ ಗಿಡ ಬರ್ತವೆ ಅಂತ. ಹಾಗಾಗಿ ಇದು ಬಹುಶಃ ಎಲ್ಲ ಬಹಳ ಗಂಭೀರವಾಗಿ ರೈತರಿಗೆ ಅನ್ಯಾಯ ಆಗ್ತದೆ. ಅದನ್ನ ಏನು ಸ್ಟೇಟ್ಮೆಂಟ್ ಮಾಡಿದ್ರೆ ಬಹುಶಃ ಸತ್ಯಕ್ಕೆ ದೂರವಾದ ಸಂಗತಿ ಇದ್ದ ಸಂದರ್ಭ ಹೇಳಕ್ ಬಯಸ್ತೀನಿ. ಅದನ್ನ ತ್ರೀ ಫೇಸ್ ಅನ್ನ ಕೊನೆ ಪಕ್ಷ ಏಳು ಗಂಟೆ ಕೊಡ್ತೀನಿ, ಇಲ್ಲ ಅಂತ ಅಲ್ಲ ನಾನು, ಇಲ್ಲ ಬೆಳಗ್ಗೆ ಹೊತ್ತು ಕೊಡ್ಬೇಕು, ರಾತ್ರಿ ಹೊತ್ತಲ್ಲ. ಅದ್ರ ಬಗ್ಗೆನೂ ಸಹ ನಮ್ ಜಯಚಂದ್ರ ಅವರು ಬಹಳ ಮಾತಾಡಿದರೆ ಬಹುಶಃ ಅವ್ರಿಗೆ ಅರಿವಿದೆ. ಆದ್ರೂ ಸಹ ಸರ್ಕಾರದ ಪರವಾಗಿ ಡಿಫೆಂಡ್ ಮಾಡಿದ್ದಾರೆ. ಎಜುಕೇಶನ್ ಬಗ್ಗೆ ಬಹಳಷ್ಟು ವ್ಯಾಖ್ಯಾನಗಳು ನಡೆದಿವೆ ಈ ಒಂದು ಬಜೆಟ್ ಬುಕ್ ಅಲ್ಲಿ. ಅಧ್ಯಕ್ಷ, ಎಲ್ಲಾ ಶಾಲೆನೂ ತೆಗೆದಿದ್ದೀರಿ, ಸಂತೋಷ. ಪಾಠ ಮಾಡೋಕೆ ಶಿಕ್ಷಕರು ಇಲ್ಲದೆ ಶಾಲೆ ಯಾತಕ್ ಬೇಕು?
ಓಕೆ.
ಶಿಕ್ಷಕರೇ ಇಲ್ಲ. ಇವತ್ತೇನಾಗಿದೆ ಅಂದ್ರೆ ಹತ್ತುವರೆ ಸಾವಿರ ಸಂಬಳ ಕೊಡ್ತೀರಿ ಅತಿಥಿ ಶಿಕ್ಷಕರಿಗೆ. ಪಾಪ ಬದುಕು ಹೆಂಗ್ ಮಾಡ್ಬೇಕು? ಹತ್ತುವರೆ ಸಾವಿರಕ್ಕೆ ಮಿನಿಮಮ್ ವೇಜಸ್ ಆಕ್ಟ್ ಹದಿನೆಂಟು ಸಾವಿರ ಚಿಲ್ಲರೆ ಕೊಡ್ಬೇಕು. ಮೊನ್ನೆ ಆದಿತ್ಯನಾಥ್ ಅವರು ಒಂದು ಅನೌನ್ಸ್ ಮಾಡಿದ್ರು ಯು ಪಿನಲ್ಲಿ, ಮಿನಿಮಮ್ ವೇಜಸ್ ಎಲ್ಲ ಕೊಡ್ತೀವಿ ಸ್ವೀಪರ್ಗೆ ಅಂತ, ಒಬ್ಬ ಎಜುಕೇಟೆಡ್ ಟೀಚರ್ಸ್ಗೆ. ಅದು ನೀವು ಕೇವಲ ಹತ್ತುವರೆ ಸಾವಿರ ಕೊಡೋದಾದ್ರೆ ಏನಂತ. ಹೀಗಾಗಿ ಎಜುಕೇಶನ್ ಎಲ್ಲಿ ಇಂಪ್ರೂವ್ ಆಗಕ್ಕೆ ಸಾಧ್ಯ?
ಓಕೆ.
ಹಿಂದೆ ಇವತ್ತು ನಮ್ಮ ಆಂಧ್ರ ಪ್ರದೇಶದ ನಾಯ್ಡು, ಚಂದ್ರಬಾಬು ನಾಯ್ಡು ಕಳೆದ ಬಾರಿ ಮುಖ್ಯಮಂತ್ರಿ ಆಗಿದ್ದ ಒಂದು ತೀರ್ಮಾನ ಮಾಡಿದ್ರು. ಹದಿನೈದು ಸಾವಿರ ರೂಪಾಯಿ ಸಂಬಳವನ್ನು ಕೊಟ್ಟು ಶಿಕ್ಷಕರನ್ನ ಅಪಾಯಿಂಟ್ ಮಾಡ್ಕೊಂಡು ಐದು ವರ್ಷ ಆದ್ಮೇಲೆ ರೆಗ್ಯುಲೈಸ್ ಮಾಡಿದ್ರು. ಆ ರೀತಿ ಒಂದು ಏನಾದ್ರು ಒಂದು ಕಾನೂನು ತಂದು ಮಾಡೋದಾದ್ರೆ ಒಂದ್ ಐದು ವರ್ಷ ಆರು ವರ್ಷ ಕೆಲಸ ಮಾಡಿದ್ರು ರೆಗ್ಯುಲೈಸ್ ಮಾಡಿದ್ರೆ ಬಹುಶಃ ಅವ್ರಿಗೆ ಅನುಕೂಲ ಆಗ್ತದೆ.
ಆಯ್ತು.
ಕೇವಲ ಪೇಪರ್ನಲ್ಲಿ ಬರ್ಕೊಳ್ಳೋದ್ರಿಂದ ಏನು ಉಪಯೋಗ ಆಗ್ಲಿಕ್ಕಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ.
ಓಕೆ, ನೆಕ್ಸ್ಟ್.
ಎಲ್ಲನೂ ಸಹ ರೆಗ್ಯುಲೈಸ್ ಮಾಡಿ. ಹದಿನೈದು ಹದಿನೈದು ಇಪ್ಪತ್ತು ವರ್ಷ ಪಾರ್ಟ್ ಟೈಮ್ ಲೆಕ್ಚರರ್ ಕೆಲಸ ಮಾಡಿದ್ದಾರೆ, ಮೂವತ್ತೆರಡು ಸಾವಿರ ರೂಪಾಯಿ ಕೊಡ್ತೀರಿ. M A, M Com, P H D ಮಾಡಿದಂತ ಶಿಕ್ಷಕ ಸಮುದಾಯ ಇವತ್ತಿದೆ. ಅವರಿಗೆ ನೀವು ಕೊನೆ ಪಕ್ಷ ನೀವು ರೆಗ್ಯು ಹತ್ತು ವರ್ಷ ಆದ ರೆಗ್ಯುಲೈಸ್ ಮಾಡಿ. ಅದನ್ನು ಮಾಡಿದವರು ಏನ್ ಮಾಡ್ಬೇಕು ಅವರು? ಎಲ್ಲರೂ ಹಣವಂತರು, ಎಲ್ಲರೂ ಗ್ರಾಜುಯೇಟ್ ಆದವರು K A S I A S sub inspector ಹಾಕಿ ಆಗಲ್ಲ, ಲೆಕ್ಚರ್ ಆಗ್ಬೇಕು ಕಷ್ಟ. ಹಾಗಾಗಿ ಎಲ್ಲೋ ಒಂದ್ ಕಡೆ ಪಾಪ ಅವರು ಅತಿ ಶಿಕ್ಷಕರಾಗಿ ಲೆಕ್ಚರ್ ಆಗಿ ಕೆಲಸ ಮಾಡ್ತಾರೆ. ಅವ್ರ ಬಗ್ಗೆ ಸರ್ಕಾರ ಹೇಳಿದ್ರೆ ಶಿಕ್ಷಕರ ಬಗ್ಗೆ ಬಹಳಷ್ಟು ವ್ಯಾಖ್ಯಾನ ಈ ಬುಕ್ಕಲ್ಲಿ ಆಗಿದೆ. ಆದ್ರೆ ಬಹುಶಃ ಅರ್ಥವಿಲ್ಲ, ಇದಕ್ಕೆ ಕಿಮ್ಮತ್ತು ಇಲ್ಲ ನಾವು ಮಾತಾಡೋದಾದ್ರೆ.
ಓಕೆ,
ಅದನ್ನ ಸರಿ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ.
ಸರಿ.
ಇವತ್ತು ಇವತ್ತು ಏನು ನಮ್ಮ ಅಸಮಾನತೆ ನಂಜುಂಡಪ್ಪ ವರದಿ ಬಗ್ಗೆ ಹೇಳಿದರೆ ಯಾವ ಕ್ಷೇತ್ರಕ್ಕೂ ಒಂದು ರೂಪಾಯಿ ಕೊಟ್ಟಿಲ್ಲ, ಕೊಟ್ಟವ್ರೇನ್ರಿ ಗೌಡ್ರ?
ಆಯ್ತು, ನೀವು ಹೇಳಿ ಅವರು ಕೇಳಿದ್ರೆ ಯಾಕೆ ನೀವು ಕೇಳ್ತೀರಿ?
ನಂಜುಂಡಪ್ಪ ವರದಿ
ಶೀಲವರು ಕೂತ್ಕೊಳ್ಳಿ.
ಹೇಳಿ ಒಂದು ನಿಮಿಷ.
ಕೃಷ್ಣಪ್ಪರ ನೀವು ಮಾತಾಡಿ ಬಜೆಟ್ ಬಗ್ಗೆ, ಅವ್ರದ್ದು ಕೇಳಿದ್ರೆ ಆಗ್ತದ?
ಹಾ, ನಿಂತೋಯ್ತು ಅಂದ್ರೆ ಸಂತೋಷ, ನಿಂತೋಗಿಂತ ಇಲ್ಲಿ ಹೇಳಿಲ್ಲ ಬುಕ್ಕಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಷ್ಟು ಕೋಟಿ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ, ಆದ್ರೆ ಒಂದ್ ರೂಪಾಯಿ ಕೊಟ್ಟಿಲ್ಲ.
ಆಯ್ತು, ಓಕೆ, ಆಯ್ತು, ಮುಂದಕ್ಕೆ ಹೋಗ್ರಿ.
ಅದು ಬಹಳ ಅವಶ್ಯ ಇದೆ ಹಿಂದುಳಿದಂತ ತಾಲೂಕಿಗೆ ಸಮ ಅಸಮಾನತೆಯನ್ನು ಸರಿ ಮಾಡಲಿಕ್ಕೆ ನಂಜುಂಡಪ್ಪ ವರದಿ ಬಹಳ ಅವಶ್ಯ ಇದೆ.
ಸರಿ,
ದಯಮಾಡಿ ಅದನ್ನ ನಿಂತಿದೆ ಪುನಃ ಜಾರಿ ಮಾಡಿ, ಇಲ್ಲದೆ ಇದ್ರೆ ಬಹುಶಃ ಈ ಬಾರಿ ಬಜೆಟ್ ನಲ್ಲಿ ಅದಕ್ಕೆ ಹಣನ ಕೊಡಬೇಕು ಅನ್ನೋದು ನನ್ನ ಒತ್ತಾಯ.
ಓಕೆ
ಈ ಕಿರುಸಾಲ ಯೋಜನೆ ಬಗ್ಗೆ ಬಹಳಷ್ಟು ಮೊನ್ನೆ ಒಳ್ಳೆ ಒಂದು ಡಿಸಿಷನ್ ತಗೊಂಡ್ರಿ. ಮೈಕ್ರೋ ಸಾಲ ಒಂದು ಏನು ಮನ್ನೆ ಮಾಡಿದಿರಿ ಬಿಲ್ಲನ್ನ, ನಾನಂತೂ ವೈಯಕ್ತಿಕವಾಗಿ ಸ್ವಾಗತಿಸ್ತೇನೆ, ಅದು ಬಹಳ ಅವಶ್ಯ ಇದೆ. ಆದ್ರೆ ನಾನು ಸರ್ಕಾರಕ್ಕೆ ಒತ್ತಾಯ ಇಷ್ಟೇ, ಐವತ್ತಾರು ಸಾವಿರ ಎಪ್ಪತ್ತು ಸಾವಿರ ಕೋಟಿ ನೀವು ಗ್ಯಾರಂಟಿ ಕೊಡ್ತಿದ್ದೀರಾ, ಅದನ್ನು ಇದು ಏನು ಒಂದು ಕಿರುಸಾಲ ಮೈಕ್ರೋ ಫೈನಾನ್ಸ್ ಏನು ಒಂದು ಹದಿನಾರು ಹದಿನೇಳು ಸಾವಿರ ಕೋಟಿ ಬರ್ಬೋದು. ದಯಮಾಡಿ ಈ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ, ಬಡವರು, ಅಮಾಯಕರು, ಅಸಹಾಯಕರು ಸಾಲ ತಗೊಂಡಿದ್ದಾರೆ, ಅವರು ಸಾಲನ ಸಂಪೂರ್ಣ ಮನ್ನಾ ಮಾಡಬೇಕು ಅಂತ ತಮ್ಮ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
Okay, next.
ಇದು ನಿಮ್ ಸ್ಕೀಮ್ ನಾವೇನು ವಿರೋಧಿಸಲ್ಲ, ನಿಮ್ ಸ್ಕೀಮ್ ನಾವು ವಿರೋಧಿಸಲ್ಲ. ಆದ್ರೆ ನೀವೊಂದು ಸ್ಟಿಪ್ಯುಲೇಟೆಡ್ ಟೈಮ್ ಫಿಕ್ಸ್ ಮಾಡಿ, ತಿಂಗಳಲ್ಲಿ ಹತ್ತನೇ ತಾರೀಕು ಒಳಗಡೆ ಐದನೇ ತಾರೀಕು ಕೊಡ್ತೀರೋ, ಮೂರನೇ ತಾರೀಕು ಕೊಡ್ತೀರೋ, ಎರಡನೇ ತಾರೀಕು ಕೊಡ್ತೀರೋ, ಯಾವಾಗ ನಿಮ್ಮ ಅಮೌಂಟ್ ಜನರೇಟ್ ಆಗುತ್ತೆ ಅವಾಗ ಕೊಡಿ. ಒಂದು ಟೈಮ್ ಫಿಕ್ಸ್ ಮಾಡಿ ಅವತ್ ಅಲ್ಲ ಅವತ್ತ ನೀವು ಕೊಡ್ಬೇಕೆ ಹೊರತು ಎಲೆಕ್ಷನ್ ಬಂದಾಗ ದಯಮಾಡಿ ಮಾಡಬೇಡಿ. ಒಂದು ಬ್ಯಾಡ್ ಮೆಸೇಜ್, ನಾನಲ್ಲ ಇಡೀ ರಾಜ್ಯದ ಜನ ಹೇಳ್ತಾರೆ, ಹಳ್ಳಿ ಹೆಣ್ಮಕ್ಳು ಹೇಳ್ತಾರೆ, ಯಪ್ಪ ಬೇಗ ಯಾವ ಬರ್ತದ ಚುನಾವಣೆ, ನಮ್ ದುಡ್ಡು ಬರ್ತದಲ್ಲ ಅಂತ.
ಓಕೆ.
ಹಾಗಾಗಿ ಎಲ್ಲ ಒಂದ್ ಕಡೆ ಜನಗಳಲ್ಲಿ ಒಂದು ಕೆಟ್ಟ ಭಾವನೆ ಮೂಡಿದೆ. ಈ ಸರ್ಕಾರ ಚುನಾವಣೆ ಬಂದಾಗ ಮಾತ್ರ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಮಾಡ್ತಾರೆ, ಅದ್ರ ಮಾಡೋದಿಲ್ಲ ಅಂತಕ್ಕಂಥದ್ದು ಈ ಜನಗಳ ಭಾವನೆ ಆಗಿದೆ. ದಯಮಾಡಿ ತಾವು ಒಂದು ಆದೇಶನ ಮಾಡಬೇಕು ಸರ್ಕಾರಕ್ಕೆ, ಆ ಸಮಯಕ್ಕೆ ಸರಿಯಾಗಿ ಕೊಡಿ ಅಂತ ಹೇಳ್ಬೇಕಾಗ್ತದೆ.